ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಸಂಚಿಕೆ. ರಶ್ಮಿ, ಏನಿದು ಸೀರೆ ಹೀಗೆ ಹಿಡಿದುಕೊಂಡು ಬಂದಿದ್ದೀಯಾ, ಏನಾಯಿತು? ಚಿನ್ನು ಕಿರಣ ಕಾರಿನಿಂದ ಇಳಿದು ಬರುತ್ತಿರುವುದನ್ನು ಮೇಲಿನಿಂದಲೇ ನೋಡಿದ ದಕ್ಷಿಣಿ ಅವರನ್ನು ಮಾತನಾಡಿಸಲು ಖುಷಿಯಿಂದ ಬಂದರೆ ಚಿನ್ನು ಸೀರೆ ಹಿಡಿದ ರೀತಿಯನ್ನು ನೋಡಿ ಕೇಳಿದಳು. ಅತ್ತಿಗೆ, ನಾನು ಮನೆಯಿಂದ ಹೊರಡಬೇಕಾದ್ರೆ ನಿನಗೆ ಸೀರೆ ಬೇಡ, ಬೇರೆ ಬಟ್ಟೆ ಹಾಕಿಕೊಂಡು ಬಾ ಎಂದು ಹೇಳಿದರು. ಕೇಳದೆ ಸೀರೆ ಹಾಕಿಕೊಂಡು ಬಂದ್ಲು. ಈಗ ನೋಡಿ ಏನಾಗಿದೆ. ದಾರಿಯಲ್ಲಿ ಬರುವಾಗ ಒಂದತ್ರ ಕಾಫಿ ಕುಡಿಯಲು ಇಳಿದಿದ್ದು ಅಷ್ಟೆ. ಅಷ್ಟಕ್ಕೆ ಇವಳು ಉಟ್ಟ ಸೀರೆಯೆಲ್ಲ ಕಳಚಿ ಹೋಗುತ್ತಿದೆ. ಅದಕ್ಕೆ ಎಲ್ಲೂ ಬೀ ಎಲ್ಲಿ ಬೀಳುತ್ತದೆ ಎನ್ನುವ ಭಯದಲ್ಲಿ ಹೀಗೆ ಮುದುರಿ ಹಿಡಿದಿದ್ದಾಳೆ ಎಂದು ಕಿರಣ ಹೊಟ್ಟೆ ಹಿಡಿದು ನಗತೊಡಗಿದನು. ನಗಬೇಡಿ ನೀವು, ಏನೋ ಮೊದಲ ಬಾರಿಗೆ ಉಟ್ಟಿದ್ದಾಳೆ ಎಂದು ಖುಷಿ ಪಡುವ ಬದಲು ನನ್ನೇ ಆಡ್ಕೊಂಡು ನಗ್ತೀರಾ ಎಂದು ಹುಸಿಮುನಿಸಿನಿಂದ ಹೇಳಿದಳು. ನೀನು ಮಾಡಿಕೊಳ್ಳುವ ಅವಾಂತರಗಳಿಗೆ ನಗದೆ ಇನ್ನೇನು ಅಳಲು ಆಗುತ್ತದಾ ಎಂದು ಕಿರಣ ಹೇಳಿದರೆ, ಕಿರಣ ಪಾಪ ಅವಳು ಆಸೆಯಿಂದ ಸೀರೆ ಉಟ್ಟಿದ್ದಾಳೆ, ಆದರೆ ಅದು ಹೀಗಾಗಿದೆ, ಏನೂ ಮಾಡಲು ಆಗಲ್ಲ, ನೀನು ನಗಬೇಡ, ಸುಮ್ಮನಿರು ಎಂದವರು. ರಶ್ಮಿ, ಮೊದಲು ನೀನು ರೂಮಿಗೆ ಹೋಗಿ ಬಟ್ಟೆ ಬದಲಿಸು ಎಂದರು. ವನಜಮ್ಮ, ನನಗೆ ಸೀರೆ ಉಡಿಸಿಕೊಡಿ ಎಂದು ಅಲ್ಲೇ ನಿಂತಿದ್ದ ವನಜ ಅವರನ್ನು ಕೇಳಿದಳು. ರಶ್ಮಿ, ಸೀರೆ ಬೇಡ, ನಿನಗೆ ಯಾವ ಡ್ರೆಸ್ ಇಷ್ಟ ಅದನ್ನೇ ಹಾಕಿಕೊ ಎಂದು ದಕ್ಷಿಣಿ ಹೇಳಿದಳು. ಚಿನ್ನು ಮದುವೆಯಾಗಿ ಮೊದಲ ಬಾರಿಗೆ ಈ ಮನೆಗೆ ಬಂದಾಗ ಸೀರೆಯನ್ನೇ ಹಾಕಬೇಕು ಎಂದು ದರ್ಪದಲ್ಲಿ ತಾಕೀತು ಮಾಡಿ ಹೇಳುತ್ತಿದ್ದ ದಕ್ಷಿಣಿಗೂ ಇಂದು ನಿನಗೆ ಯಾವ ಬಟ್ಟೆ ಇಷ್ಟ ಅದನ್ನೇ ಹಾಕಿಕೋ ಎಂದು ಹೇಳುವ ದಕ್ಷಿಣಿಗೂ ತುಂಬ ವ್ಯತ್ಯಾಸವಿತ್ತು. ಯಾವ ವ್ಯಕ್ತಿ ಯಾವಾಗ ಹೇಗೆ ಬದಲಾಗುತ್ತಾರೆ ಎನ್ನುವುದು ಯಾರಿಗೂ ತಿಳಿಯುವುದಿಲ್ಲ. ದಕ್ಷಿಣಿಯ ಮಾತು ಕೇಳಿದವಳು ಖುಷಿಯಾಗಿ ತನ್ನ ಕೋಣೆಗೆ ನಡೆದಿದ್ದಳು. ಇಂದು ಮನೆಯಲ್ಲಿ ಪೂಜೆ ಇರುವುದರಿಂದ ಮನೆಯಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು. ರಾತ್ರಿಯೇ ವನಜ ಅವರ ಜೊತೆ ಸೇರಿದ ದಕ್ಷಿಣಿ ಮತ್ತು ಚಿನ್ನು ಇಬ್ಬರು ಇಂದಿನ ಪೂಜೆಗೆ ಬೇಕಾದ ಎಲ್ಲ ತಯಾರಿ ಮಾಡಿದ್ದರೂ ಸಹ ಚಿನ್ನು ಇಂದು ಬೇಗನೆ ಎದ್ದು ಸ್ನಾನ ಮಾಡಿ ಸಹಾಯ ಮಾಡುತ್ತಿದ್ದಳು. ರಶ್ಮಿ, ಈ ಕೆಲಸವನ್ನು ನಾನು ಮಾಡುತ್ತಿರುತ್ತೇನೆ, ಕಾಫಿ ತೆಗೆದುಕೊಂಡು ಹೋಗಿ ಕಿರಣನಿಗೆ ಕೊಟ್ಟು ಬಾ ಎಂದರು. ವನಜ ಅವರ ಮಾತಿಗೆ ಸರಿ ಎಂದು ತಲೆಯಲ್ಲಾಡಿಸಿ ಕಾಫಿ ಹಿಡಿದು ಅಡಿಗೆ ಮನೆಯಿಂದ ಹೊರಬಂದವಳನ್ನು ತಡೆದ ದಕ್ಷಿಣಿ, ರಶ್ಮಿ ತಗೋ, ಇವತ್ತು ಹೊಸ ರೇಷ್ಮೆ ಸೀರೆ ತರಿಸಿದ್ದೇನೆ, ಅದನ್ನು ವನಜ ಅವರ ಕೈಯಲ್ಲಿ ಉಡಿಸಿಕೊಂಡು ಈ ಒಡವೆಗಳನ್ನು ಹಾಕಿಕೊ. ಇಂದು ಪೂಜೆಗೆ ನೀವಿಬ್ಬರೇ ಕುಳಿತುಕೊಳ್ಳಬೇಕು, ಹಾಗೆ ಪೂಜೆ ಮುಗಿಯುವವರೆಗೂ ಇಬ್ಬರು ಉಪವಾಸ ಇರಬೇಕು, ಕಿರಣನಿಗೂ ಹೇಳು ಎಂದಳು. ಅಕ್ಕ, ಇಷ್ಟೊಂದು ಒಡವೆಗಳನ್ನು ಹಾಕಿಕೊಂಡರೆ ನನಗೆ ಇರಿಟೇಟ್ ಆಗುತ್ತೆ, ನನಗೆ ಬೇಡ ಎಂದಳು.
ಹಾಗೆಲ್ಲ ಹೇಳಬಾರ್ದು ರಶ್ಮಿ, ಈ ಮನೆಯ ಮುದ್ದಿನ ಚಿಕ್ಕ ಸೊಸೆ ಅಲ್ಲದೆ ಈ ಮನೆಯ ಮಗಳು ಕೂಡ. ಹಾಗಿದ್ದ ಮೇಲೆ ಇಷ್ಟಾದರೂ ಒಡವೆ ನಿನ್ನ ಮೈ ಮೇಲೆ ಇಲ್ಲ ಎಂದರೆ ಏನು ಚಂದ ಹೇಳು. ಇವಳು ಕೂಡ ಫ್ಯಾಷನ್ ಎಂದು ಒಡವೆಗಳನ್ನು ಹಾಕಿಕೊಳ್ಳುವುದೇ ಇಲ್ಲ. ಇವತ್ತು ಪೂಜೆ ಇಡಿಸಿದ್ದೀನಿ, ಇವತ್ತಾದರೂ ಇಬ್ಬರು ಮೈತುಂಬ ಒಡವೆಗಳನ್ನು ಹಾಕಿಕೊಳ್ಳಲೇಬೇಕು ಎಂದು ಅಲ್ಲಿಗೆ ಬಂದ ಜಯರಾಜ್ ಅವರು ಹೇಳಿದರು. ಜಯರಾಜ್ ಅವರ ಮಾತಿಗೆ ಎದುರಾಡಲು ಆಗದೆ ಸರಿ ಆಯ್ತು ಎಂದು ಒಡವೆಗಳನ್ನು ತೆಗೆದುಕೊಂಡವಳು, ಭಾವ, ಪೂಜೆಗೆ ನೀವಿಬ್ಬರೇ ಕುಳಿತುಕೊಳ್ಳಿ, ದೊಡ್ಡವರು ನೀವು ಇರುವಾಗ ನಾವು ಕುಳಿತುಕೊಳ್ಳುವುದು ಸರಿ ಕಾಣುವುದಿಲ್ಲ ಎಂದಳು. ನಿಮ್ಮ ಭಾವನಿಗೆ ಆರೋಗ್ಯದ ಸಮಸ್ಯೆ ಗೊತ್ತೇ ಇದೆ. ಅವರು ಹಸಿದು ಹೆಚ್ಚು ಹೊತ್ತು ಇರಲು ಆಗುವುದಿಲ್ಲ. ಅಲ್ಲದೆ ಪೂಜೆ ಮುಗಿಯುವವರೆಗೂ ಅವರಿಗೆ ಕುಳಿತುಕೊಳ್ಳಲು ಆಗುವುದಿಲ್ಲ. ಕಿರಣ ಕೂಡ ಈ ಮನೆ ಮಗನೇ, ಅವನು ಕುಳಿತುಕೊಂಡರೆ ಏನು ತೊಂದರೆ ಇಲ್ಲ, ಇಬ್ಬರು ಕುಳಿತುಕೊಳ್ಳಿ ಎಂದು ದಕ್ಷಿಣಿ ಹೇಳಿದಳು. ಅವಳ ಮಾತಿಗೆ ಏನೊಂದು ಮಾತನಾಡದೆ ಸರಿ ಆಯ್ತು ಎಂದು ಕಿರಣನಿಗೆ ಕಾಫಿ ಕೊಡಲು ಹೊರಟಳು. ಕಾಫಿ ಹಿಡಿದು ಕೋಣೆಗೆ ಬಂದವಳಿಗೆ ಕಿರಣ ಇನ್ನೂ ಮಲಗಿರುವುದನ್ನು ನೋಡಿ, ರೀ ಇನ್ನೂ ಮಲಗಿದ್ದೀರಾ? ಮನೆಯಲ್ಲಿ ಪೂಜೆ ಇದೆ, ಮಾಡಲು ಬೇಕಾದಷ್ಟು ಕೆಲಸ ಇದೆ, ಬೇಗ ಎದ್ದೇಳಿ ಎಂದು ಏಳಿಸಿದಳು. ಅವಳ ಮಾತಿಗೆ ನಿಧಾನವಾಗಿ ಕಣ್ಣು ಬಿಟ್ಟವನು ಗಾಬರಿಯಲ್ಲಿ ಎದ್ದು ಕೂತು ಆ ಕಡೆ ಈ ಕಡೆ ನೋಡುತ್ತಿದ್ದನು. ಕಿರಣನ ಗಾಬರಿಯನ್ನು ನೋಡಿದವಳು, ಯಾಕೆ ಏನಾಯ್ತು, ಏನನ್ನು ಹುಡುಕುತ್ತಿದ್ದೀರಾ ಎಂದಳು ಭಯದಲ್ಲಿ. ಇದು ನಿಜವಾಗಿಯೂ ನಮ್ಮ ಮನೆಯೇನಾ, ನೀನು ನಿಜವಾಗಿಯೂ ನನ್ನ ಹೆಂಡತಿಯೇನಾ ಎಂದು ಅನುಮಾನದಲ್ಲಿ ನೋಡುತ್ತಿದ್ದೇನೆ ಎಂದನು. ಏನಾಯ್ತು, ಈಗ ಯಾಕೆ ಹಾಗೆ ಕೇಳ್ತಿದ್ದೀರಾ ಎಂದಳು ಕೋಪದಲ್ಲಿ. ಅಲ್ಲ, ಬೆಳ್ಳಂಬೆಳಗ್ಗೆ ಈ ರೀತಿ ಸೀರೆ ಉಟ್ಟು ನನಗೆ ಶಾಕ್ ಕೊಟ್ಟರೆ ಈ ಬಡಪಾಯಿ ಹೃದಯ ಹೇಗೆ ತಾನೇ ತಡೆದುಕೊಳ್ಳುವುದು ಎಂದನು ನಗುತ್ತಾ. ನಿಮಗೆ ಯಾವಾಗಲೂ ತಮಾಷೆ, ಇವತ್ತು ಪೂಜೆ ಇದೆ, ಬೇಗ ಎದ್ದು ತಯಾರಾಗಿ, ಪೂಜೆಗೆ ನಾವಿಬ್ಬರೇ ಕೂರಬೇಕಂತೆ ಅಕ್ಕ ಭಾವ ಇಬ್ಬರು ಹೇಳಿದ್ರು ಎಂದವಳು ಮತ್ತೆ ಮುಂದುವರೆದು, ಹಾಂ ಇನ್ನೊಂದು ವಿಷಯ, ಪೂಜೆ ಮುಗಿಯುವವರೆಗೂ ನೀವು ಉಪವಾಸ ಇರಬೇಕಂತೆ ಎಂದಳು. ಉಪವಾಸನಾ? ಅದು ನನ್ನಿಂದ ಸಾಧ್ಯವಿಲ್ಲ. ದೇವರೇನು ಬಂದು ಉಪವಾಸ ಇದ್ದು ನನಗೆ ಪೂಜೆ ಮಾಡಿ ಎಂದು ಹೇಳಿಲ್ಲ. ಭಕ್ತಿಯಿಂದ ಪೂಜೆ ಮಾಡಿದರೆ ಸಾಕು, ಉಪವಾಸ ಏನೂ ಇರುವುದು ಬೇಡ, ನಾನಂತೂ ಉಪವಾಸ ಇರುವುದಿಲ್ಲ ಎಂದನು. ನನಗೇನು, ಹೇಳುವುದು ಹೇಳಿದ್ದೀನಿ, ಇರುವುದು ಬಿಡುವುದು ನಿಮ್ಮಿಷ್ಟ, ನೀವು ಉಪವಾಸ ಇರುವುದಿಲ್ಲ ಎಂದು ಭಾವನ ಬಳಿ ಹೇಳಿ ಎಂದಳು. ಅವಳ ಮಾತಿಗೆ ಬೇಡ ಬಿಡು, ಇವತ್ತು ಒಂದಿನ ಅಲ್ವಾ ಉಪವಾಸ ಇರ್ತೀನಿ ಎಂದು ಮುಖ ಊದಿಸಿದನು. ಕಿರಣನ ಮಾತಿಗೆ ಜೋರು ನಕ್ಕವಳು, ಶಂಖದಿಂದ ಬಂದರೆ ತೀರ್ಥ ಅಲ್ವಾ ನಿಮಗೆ ಎಂದು ನಗುತ್ತಾ ಅಲ್ಲಿಂದ ಹೋಗಿದ್ದಳು. ಮನೆಗೆ ಇಬ್ಬರು ಪುರೋಹಿತರು ಬಂದು ಪೂಜೆಗೆ ಬೇಕಾದ ಎಲ್ಲ ತರೆ ತಯಾರಿಯನ್ನು ಮಾಡಿಕೊಂಡಿದ್ದರು. ಜಯರಾಜ್ ಅವರು ಈ ಪೂಜೆಗೆ ಬಂಧು ಬಳಗದವರು ಮತ್ತು ರಾಜಕೀಯ ವ್ಯಕ್ತಿಗಳು ಹಾಗೆ ಊರಿನವರೆಲ್ಲರನ್ನೂ ಕರೆದಿದ್ದರು. ಜಯರಾಜ್ ಅವರು ಸ್ವತಃ ಅವರೇ ಹೋಗಿ ರಾಮು ಅವರ ಕುಟುಂಬವನ್ನು ಕರೆದು ಬಂದಿದ್ದರೂ ಸಹ ಕಿರಣ ಮತ್ತೊಮ್ಮೆ ಹೋಗಿ ರಾಮು, ಜಲಜ ಮತ್ತು ಅವರ ಅಜ್ಜಿ ಗಂಗಮ್ಮನನ್ನು ಕರೆದು ಬಂದಿದ್ದನು. ರಾಮು ಅವರು ಮೊದಲ ಬಾರಿಗೆ ಜಯರಾಜ್ ಅವರ ಮನೆಗೆ ಕುಟುಂಬ ಸಮೇತರಾಗಿ ಬಂದಿದ್ದರು.
ಕಿರಣ, ರಶ್ಮಿಯಲ್ಲಿ ಪುರೋಹಿತರು ಪೂಜೆಗೆ ಕೂರಲು ಕರೆಯುತ್ತಿದ್ದಾರೆ, ಬೇಗ ಹೋಗಿ ಇಬ್ಬರು ಕುಳಿತುಕೊಳ್ಳಿ ಎಂದು ದಕ್ಷಿಣಿ ಹೇಳಿದರೆ, ನಾನು ನೋಡ್ತೀನಿ ಅತ್ತಿಗೆ ಎಂದು ಬಂದವನಿಗೆ ರಶ್ಮಿ ಎಲ್ಲೂ ಕಾಣಲಿಲ್ಲ. ಕೊನೆಗೆ ಹೊರಗೆ ನಿಂತಿದ್ದವಳ ಬಳಿಗೆ ಬಂದವನು, ಚಿನ್ನು ಇಲ್ಲಿ ಏನು ಮಾಡುತ್ತಿದ್ದೀಯಾ, ಅಲ್ಲಿ ಪುರೋಹಿತರು ಪೂಜೆಗೆ ಕೂರಲು ಕರೆಯುತ್ತಿದ್ದಾರೆ ಬಾ ಎಂದು ಅವಳನ್ನು ಕರೆದರೆ, ರೀ ಅಣ್ಣ ಇಷ್ಟೊತ್ತಿಗಾಗಲೇ ಬರಬೇಕಾಗಿತ್ತು, ಇನ್ನೂ ಬಂದಿಲ್ಲ, ಯಾಕೋ ಭಯವಾಗುತ್ತಿದೆ ಎಂದಳು. ಅದಕ್ಕೆ ಇಷ್ಟೊಂದು ಯೋಚನೆ ಮಾಡುತ್ತಿದ್ದೀಯಾ, ಎಲ್ಲಿದ್ದಾರೆ ಎಂದು ಕರೆ ಮಾಡಿ ಕೇಳು ಎಂದು ಕಿರಣ ಹೇಳಿದರೆ, ಫೋನ್ ಮಾಡಿದರೆ ನೆಟ್ವರ್ಕ್ ಸಿಗ್ತಿಲ್ಲ, ಅದಕ್ಕೆ ಭಯವಾಗುತ್ತಿದೆ ಎಂದಳು. ಏನೂ ಆಗುವುದಿಲ್ಲ, ಅಲ್ಲಿಂದ ಬರುವುದು ದೂರ ಅಲ್ವಾ, ಬರ್ತಾರೆ, ನೀನು ಬಾ ಎಂದು ಅವಳನ್ನು ಭುಜ ಬಳಸಿ ಒಳಗೆ ಕರೆದುಕೊಂಡು ಬಂದನು. ಚಿನ್ನು ಒಳಬಂದರೂ ಸಹ ಅವಳ ಮನಸ್ಸು ಮಾತ್ರ ಬಾಗಿಲ ಕಡೆ ನೋಡುತ್ತಲೇ ಇತ್ತು. ಅವಳ ಮನಸ್ಸಿನ ತಳಮಳ ಮಾತ್ರ ಹೆಚ್ಚುತ್ತಲೇ ಇತ್ತು. ಅಷ್ಟರಲ್ಲಿ ಪುರೋಹಿತರು ಪೂಜೆಗೆ ಕುಳಿತುಕೊಳ್ಳಿ ಎಂದು ಹೇಳಿದರು. ಧ್ವನಿ ಕೇಳಿ ಇನ್ನೇನು ಪೂಜೆಗೆ ಕೂರಬೇಕು ಎನ್ನುವಷ್ಟರಲ್ಲಿ ಸೂರ್ಯ ಮತ್ತು ಸಿಂಚನ ಬಾಗಿಲಿಗೆ ಬಂದಿದ್ದರು. ಅವರನ್ನು ನೋಡಿದವಳೇ ಒಡನೆ ಅಲ್ಲಿಂದ ಅಣ್ಣನ ಬಳಿಗೆ ಓಡಿದಳು. ಅಲ್ಲಿ ಸೂರ್ಯನನ್ನು ತಬ್ಬಿ, ಅಣ್ಣ ಯಾಕೆ ಇಷ್ಟು ಲೇಟು ಎಂದಳು. ಹಾಗೆ ಹೇಳುವವಳ ಕಣ್ಣಿನಲ್ಲಿ ನೀರಿತ್ತು. ಇಷ್ಟಕ್ಕೆಲ್ಲ ಯಾರಾದರೂ ಅಳ್ತಾರಾ ಚಿನ್ನು, ದೂರದಿಂದ ಬರುವುದು ತಡ ಆಗುತ್ತೆ, ಪೂಜೆ ಶುರುವಾಯಿತಾ ಎಂದನು. ಇಲ್ಲ ಅಣ್ಣ, ಇವಾಗ ಶುರು ಆಗುತ್ತೆ ಎಂದು ಇಬ್ಬರನ್ನು ಕೈ ಹಿಡಿದು ತಾನೇ ಒಳಗೆ ಕರೆದುಕೊಂಡು ಬಂದಿದ್ದಳು. ಮೆರೂನ್ ಬಣ್ಣದ ರೇಷ್ಮೆ ಸೀರೆಗೆ ಚಿನ್ನದ ಅಂಚಿರುವ ಸೀರೆ ಅವಳಿಗೆ ತುಂಬ ಸುಂದರವಾಗಿ ಕಾಣುತ್ತಿತ್ತು. ಅಲ್ಲದೆ ಅವಳು ಹಾಕಿದ ಒಡವೆಗಳು ಅವಳಿಗೆ ಇನ್ನೂ ಹೆಚ್ಚಿಗೆ ಮೆರುಗನ್ನು ನೀಡುತ್ತಿದ್ದವು. ತಾಯಿಯನ್ನು ಮಗು ಅರಸಿ ಬರುವ ಹಾಗೆ ಓಡಿ ಬಂದವಳನ್ನು ನೋಡಿದ ಸೂರ್ಯನಿಗೆ ಚಿಕ್ಕ ವಯಸ್ಸಿನಲ್ಲಿ ತನ್ನ ಬೆರಳ ಹಿಡಿದು ಓಡಾಡುತ್ತಿದ್ದ ಪುಟ್ಟ ತಂಗಿ ಕಂಡಿದ್ದಳು. ಅವಳು ಎಷ್ಟೇ ದೊಡ್ಡವಳಾದರೂ ಸಹ ಅವನಿಗೆ ಪುಟ್ಟ ಮಗುವೇ ಅವಳು. ಆದರೆ ಇಂದಿನ ತನ್ನ ತಂಗಿಯ ಅಲಂಕಾರವನ್ನು ನೋಡಿದವನ ಮನಸ್ಸು ಹೃದಯ ತುಂಬಿ ಬಂದಿತ್ತು. ಒಳಗೆ ಕರೆದುಕೊಂಡು ಬಂದರೂ ಸಹ ಅಣ್ಣನ ತೋಳು ಹಿಡಿದೇ ಮಾತನಾಡುತ್ತಿದ್ದವಳ ಬಳಿಗೆ ಬಂದ ಕಿರಣ, ಸೂರ್ಯ ಇಷ್ಟು ಲೇಟಾಗ ಬರುವುದು, ನೀವು ಬರುವುದು ಇನ್ನೊಂದು ಐದು ನಿಮಿಷ ತಡ ಆಗಿದ್ದರೂ ನಿನ್ನ ತಂಗಿಯ ಕಣ್ಣಿನಲ್ಲಿ ಗಂಗಾ ಕಾವೇರಿ ಇಬ್ಬರೂ ಇಳಿಯುತ್ತಿದ್ದರು. ನೀನು ಬಂದಿಲ್ಲ ಎಂದು ಇನ್ನೂ ಪೂಜೆಗೆ ಕುಳಿತಿಲ್ಲ ನೋಡು ಇವಳು ಎಂದು ಹೆಂಡತಿಯನ್ನು ಛೇಡಿಸಿದನು ಕಿರಣ. ನನ್ನಣ್ಣ ನನ್ನಿಷ್ಟ, ನಿಮಗೆ ಏನಾದರೂ ಕಷ್ಟನಾ ಎಂದು ಮುಖ ಊದಿಸಿದಳು. ಅವಳ ಮಾತಿಗೆ ಅಲ್ಲಿದ್ದವರೆಲ್ಲ ನಕ್ಕರೆ, ನನಗೇನು ಕಷ್ಟ ಇಲ್ಲ, ಪಾಪ ಪುರೋಹಿತರು ನಿನಗೋಸ್ಕರ ಕಾಯುತ್ತಿದ್ದಾರೆ ಬಾ ಎಂದನು ನಗುತ್ತಾ. ಅಣ್ಣ ತಿಂಡಿ ರೆಡಿ ಇದೆ, ನೀವು ಹೋಗಿ ತಿಂಡಿ ಮಾಡಿ ಬನ್ನಿ, ನಾವು ಪೂಜೆಗೆ ಕುಳಿತು ಕುಳಿತಿರುತ್ತೇವೆ ಎಂದು ಹೇಳಿದರೆ, ನಾವು ಕೂಡ ಪೂಜೆ ಮುಗಿದ ಮೇಲೆ ತಿಂಡಿ ತಿನ್ನುವುದು ಎಂದಳು ಸಿಂಚನ. ಸರಿ ಎಂದು ಹೊರಡುತ್ತಿದ್ದವಳ ಕೈ ಹಿಡಿದ ಸೂರ್ಯ, ಚಿನ್ನು, ಇವತ್ತು ನೀನು ನಿಜವಾಗಿಯೂ ಸಾಕ್ಷಾತ್ ಮಹಾಲಕ್ಷ್ಮಿಯ ಹಾಗೆ ಕಾಣುತ್ತಿದ್ದೀಯ, ನನ್ನ ದೃಷ್ಟಿಯೇ ತಾಗುತ್ತದೆ ಎಂದು ತನ್ನ ಕೈಯಲ್ಲಿ ಲಟಿಕೆ ಮುರಿದನು. ಅಣ್ಣ, ತಾಯಿಯ ದೃಷ್ಟಿ ಎಂದಾದರೂ ಮಕ್ಕಳಿಗೆ ತಾಗುತ್ತದಾ? ನೀನು ಹಾಗೆಯೇ ನನಗೆ ತಾಯಿ ಸಮಾನ, ನಿನ್ನ ದೃಷ್ಟಿ ನನಗೆ ತಾಗುವುದಿಲ್ಲ ಬಿಡು ಎಂದು ನಗುತ್ತಾ ಅಲ್ಲಿಂದ ಪೂಜೆಗೆ ಕುಳಿತುಕೊಳ್ಳಲು ಹೋಗಿದ್ದಳು. ತಂಗಿಯ ಮಾತು ಕೇಳಿದವನಿಗೆ ಹೃದಯ ತುಂಬಿ ಬಂದಿತ್ತು. ಸೂರ್ಯ ಕೂಡ ಕ್ಷಣಕಾಲ ಭಾವುಕವಾದನು. ಅಷ್ಟರಲ್ಲಿ ಅಲ್ಲಿಗೆ ಬಂದ ದಕ್ಷಿಣಿ, ಏನು ಸೂರ್ಯ, ನಮ್ಮ ಮನೆ ನಿನಗೆ ಈಗ ನೆನಪಾಯ್ತಾ? ಏನಾದರೂ ಸಮಾರಂಭ ಇದ್ರೆ ಮಾತ್ರ ನೀನು ಬರುವುದು, ಇಲ್ಲದಿದ್ದರೆ ಈ ಅಕ್ಕನ ನೆನಪೇ ಇಲ್ಲ ನಿನಗೆ ಎಂದಳು ದಕ್ಷಿಣಿ. ಅಕ್ಕ, ನನ್ನ ಕೆಲಸದ ಬಗ್ಗೆ ನಿಮಗೆ ಗೊತ್ತೇ ಇದೆ, ಇನ್ನು ನಿಮ್ಮನ್ನು ನಾನು ಎಂದಿಗೂ ಮರೆಯುವುದಿಲ್ಲ ಎಂದು ನಗುತ್ತಾ ಹೇಳಿದನು. ಅದು ಗೊತ್ತು, ಸುಮ್ಮನೆ ತಮಾಷೆ ಮಾಡಿದೆ, ಇವಾಗ ಬನ್ನಿ, ಮೊದಲು ತಿಂಡಿ ತಿನ್ನಿ ಎಂದಳು. ಬೇಡ ಅಕ್ಕ, ಮೊದಲು ಪೂಜೆ ಆಗಲಿ, ನಂತರ ತಿಂಡಿ ತಿನ್ನುತ್ತೇವೆ ಎಂದು ಹೇಳಿದವರು ಇಬ್ಬರು ಪೂಜೆ ನಡೆಯುವ ಸ್ಥಳಕ್ಕೆ ಬಂದು ಕುಳಿತರು. ಸತ್ಯನಾರಾಯಣ ಸ್ವಾಮಿಯ ಪೂಜೆ ಯಾವ ನಿರ್ವಿಘ್ನವೂ ಇಲ್ಲದೆ ನೆರವೇರಿತು. ಮೊದಲಿಗೆ ದೇವರಿಗೆ ನೈವೇದ್ಯಕ್ಕೆಂದು ಮಾಡಿದ ಸಜ್ಜಿಗೆಯನ್ನು ಎಲ್ಲರಿಗೂ ನೀಡಿ ನಂತರ ಬಂದಂತಹ ಅತಿಥಿಗಳೆಲ್ಲರಿಗೂ ಒಂದೊಂದು ಒಂದು ಒಳ್ಳೆಯ ಊಟದ ವ್ಯವಸ್ಥೆಯನ್ನು ಮಾಡಿಸಿದ್ದರು ಜಯರಾಜ್ ಅವರು. ಬಂದಂತಹ ಅತಿಥಿಗಳೆಲ್ಲರೂ ಭಕ್ತಿಯಿಂದ ಸತ್ಯನಾರಾಯಣ ಸ್ವಾಮಿಗೆ ನಮಿಸಿ ತೃಪ್ತಿಯಿಂದ ಊಟ ಮಾಡಿ ಹೊರಟಿದರು. ಎಲ್ಲರೂ ಹೊರಟ ನಂತರ ರಾಮು ದಂಪತಿಗಳು ಮಾತ್ರ ಇಲ್ಲಿ ಉಳಿದಿದ್ದರು. ಅದಕ್ಕೂ ಕಾರಣ ಇತ್ತು. ರಾಮು ಮತ್ತು ಜಲಜ ಮಗಳಾದ ಆದ್ರಿಕಾ ಒಂದು ಹೆಣ್ಣು ಮಗುವಿಗೆ ತಾಯಿಯಾಗಿದ್ದಳು. ನಾಳೆ ಆ ಮಗುವಿನ ನಾಮಕರಣದ ಸಮಾರಂಭ ಇದ್ದಿದ್ದರಿಂದ ಆ ನಾಮಕರಣಕ್ಕೆ ಎಲ್ಲರನ್ನೂ ಆಹ್ವಾನಿಸಲು ರಾಮು ಅವರು ಇನ್ನು ಅಲ್ಲಿಯೇ ಇದ್ದರು. ಎಲ್ಲರೂ ಹೊರಟ ನಂತರ ಜಯರಾಜ್ ಅವರ ಬಳಿಗೆ ಬಂದವರು, ನಾಳೆ ನನ್ನ ಮೊಮ್ಮಗಳ ನಾಮಕರಣ ಇದೆ, ಕುಟುಂಬ ಸಮೇತರಾಗಿ ಬರಬೇಕು ಎಂದು ಹೇಳಿದರು. ತಪ್ಪು ತಿಳಿಯಬೇಡಿ, ನಾಳೆ ನನಗೆ ಒಂದು ಮುಖ್ಯವಾದ ಕೆಲಸ ಇದೆ, ನಾನು ಹೋಗಲೇಬೇಕು, ಇವರೆಲ್ಲರೂ ಬರ್ತಾರೆ ಎಂದು ಹೇಳಿದರು. ಇನ್ನು ರಾಮು ಅವರು ಅಲ್ಲೇ ಇದ್ದ ಸೂರ್ಯ ಮತ್ತು ಸಿಂಚನ ಬಳಿ ಬಂದು, ಸೂರ್ಯ, ನೀನು ಹೇಗಿದ್ರೂ ಇಲ್ಲೇ ಇದ್ದೀಯ, ನಾಳೆ ಒಂದು ದಿನ ಬರಲೇಬೇಕು ಎಂದು ಹೇಳಿ ಅಲ್ಲಿಂದ ಹೊರಟಿದ್ದರು. ಎಲ್ಲರೂ ಹೊರಟ ನಂತರ ಅಡುಗೆ ಮನೆ ಸ್ವಚ್ಛ ಮಾಡುತ್ತಿದ್ದ ಚಿನ್ನುವಿನ ಬಳಿ ಬಂದ ವನಜ ಅವರು, ರಶ್ಮಿ, ಬೆಳಗ್ಗೆಯಿಂದ ಒಂದೇ ಸಮ ಕೆಲಸ ಮಾಡಿದ್ದೀಯ, ನೀನು ಮಲಗು, ನಾನು ಉಳಿದ ಕೆಲಸ ಮಾಡ್ತೀನಿ ಎಂದು ಅವಳು ಹೋಗುವುದಿಲ್ಲ ಎಂದರು. ಇವರೇ ಬಲವಂತ ಮಾಡಿ ಕಳಿಸಿದ್ದರು. ಸೂರ್ಯ ಮತ್ತು ಸಿಂಚನ ಇಬ್ಬರಿಗೂ ಮಲಗುವ ವ್ಯವಸ್ಥೆ ಮಾಡಿಕೊಟ್ಟವಳು ತನ್ನ ಕೋಣೆಗೆ ಬಂದರೆ ಕಿರಣ ಆಯಾಸದಿಂದ ಅದಾಗಲೇ ಮಲಗಿದ್ದನ್ನು ನೋಡಿ ತಾನೂ ಕೂಡ ಮಲಗಿದಳು. ಎಂದಿನಂತೆ ಬೆಳಿಗ್ಗೆ ಬೇಗ ಎದ್ದ ಚಿನ್ನು ವನಜ ಅವರ ಜೊತೆ ಅಡಿಗೆ ಮನೆ ಕೆಲಸಕ್ಕೆ ನಿಂತರೆ ಅಲ್ಲಿಗೆ ಬಂದ ಸಿಂಚನ, ನಾನೂ ಕೂಡ ಸಹಾಯ ಮಾಡ್ತೀನಿ.
ಎಂದು ಸಹಾಯಕ್ಕೆ ನಿಂತಳು. ಎಲ್ಲರೂ ಬೇಗ ಬೇಗ ಅಡುಗೆ ಮನೆ ಎಲ್ಲ ಕೆಲಸವನ್ನು ಮುಗಿಸಿ ನಾಮಕರಣಕ್ಕೆ ಹೋಗಲು ತಯಾರಾಗಿದ್ದರು. ಜಯರಾಜ್ ಅವರು ಮುಖ್ಯವಾದ ಕೆಲಸ ಎಂದು ಹೊರಟಿದ್ದರೆ ದಕ್ಷಿಣಿ ನಾನು ಬರುವುದಿಲ್ಲ, ನೀವು ಹೋಗಿ ಬನ್ನಿ ಎಂದರು. ದಕ್ಷಿಣಿ ಬರುವುದಿಲ್ಲ ಎಂದು ಹೇಳಿದ್ದರಿಂದ ಚಿನ್ನು, ಕಿರಣ, ಸೂರ್ಯ, ಸಿಂಚನ ನಾಲ್ವರು ಕಾರಿನಲ್ಲಿ ಹೊರಟಿದ್ದರು. ಸೂರ್ಯ, ಕಿರಣ, ಸಿಂಚನ, ಚಿನ್ನು ಈ ನಾಲ್ವರನ್ನು ನೋಡಿದ ಆದ್ರಿಕಾ ಖುಷಿಗೆ ಪಾರವೇ ಇರಲಿಲ್ಲ. ತನ್ನ ಮದುವೆಯಲ್ಲಿ ಎಲ್ಲರನ್ನು ಭೇಟಿಯಾಗಿದ್ದು ಬಿಟ್ಟರೆ ಇಲ್ಲಿಯವರೆಗೂ ಯಾರನ್ನೂ ಭೇಟಿಯಾಗಿರಲಿಲ್ಲ. ಎಲ್ಲರನ್ನೂ ತುಂಬ ಪ್ರೀತಿಯಿಂದ ಆತ್ಮೀಯವಾಗಿ ಮಾತನಾಡಿಸಿದಳು. ಇವರೆಲ್ಲರೂ ಬಂದಿದ್ದು ರಾಮು ಮತ್ತು ಜಲ ಜಲಜ ಅವರಿಗೂ ಕೂಡ ತುಂಬ ಖುಷಿ ಕೊಟ್ಟಿತು. ಆದ್ರಿಕಾ ತನ್ನ ಮಗಳಿಗೆ ರಕ್ಷಾ ಎಂದು ಹೆಸರನ್ನು ಆಯ್ಕೆ ಮಾಡಿದ್ದಳು. ಮೊದಲಿಗೆ ಆದ್ರಿಕಾಳ ಅಣ್ಣ ಶ್ಯಾಮ್ ಮಗುವಿನ ಬಾಯಿಗೆ ಜೇನುತುಪ್ಪವನ್ನು ಹಾಕಿ ಕಿವಿಯಲ್ಲಿ ರಕ್ಷಾ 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 ಎಂದು ಮೂರು ಬಾರಿ ಹೆಸರನ್ನು ಹೇಳಿದ್ದನು. ನಂತರ ಹತ್ತಿರದ ಬಂಧು ಬಳಗದವರೆಲ್ಲರೂ ಮಗುವಿಗೆ ಜೇನು ತಿನ್ನಿಸಿ ರಕ್ಷಾ ಎನ್ನುವ ಹೆಸರನ್ನು ಹೇಳಿದರು. ಎಲ್ಲರೂ ಮಗುವಿನ ಸುತ್ತ ಇದ್ದಿದ್ದರಿಂದ ದೂರವೇ ಉಳಿದಿದ್ದ ಚಿನ್ನು ಕಿರಣ ಎಲ್ಲರೂ ದೂರ ಸರಿದ ನಂತರ ಮಗುವಿನ ಬಳಿ ಬಂದವರು ಕಿರಣನೇ ಮೊದಲು ಮಗುವನ್ನು ತೋಳಿಗೇರಿಸಿಕೊಂಡು ಮಗುವಿಗೆ ಹೊಸದಾಗಿ ತಂದಿದ್ದ ಇಪ್ಪತ್ತು ಗ್ರಾಂ ಚಿನ್ನದ ಸರವನ್ನು ಅದರ ಕೊರಳಿಗೆ ಹಾಕಿದನು. ಅದರ ಹಾಲ್ಗೆನ್ನೆಗೆ ಮುತ್ತನಿರಿಸಿದನು. ಎಷ್ಟು ಮುದ್ದಾನ ಮುದ್ದಾಡಿದರೂ ಸಾಕೆನಿಸದ ಚೆಲುವು ಆ ಮಗುವಿನದು. ಚಿನ್ನು ಮಗುವನ್ನು ನನಗೂ ಕೊಡಿ ಎಂದು ಕೇಳುತ್ತಿದ್ದರೆ ನಾನು ಕೊಡುವುದಿಲ್ಲ ಎಂದು ಹೇಳಿ ಅವಳನ್ನು ಆಟ ಆಡಿಸುತ್ತಿದ್ದನು. ಕಿರಣ ಹೇಳಿದ ಮಾತಿಗೆ ಮುಖ ಊದಿಸಿದವಳನ್ನು ನೋಡಿ ಮಗುವನ್ನು ಚಿನ್ನು ಕೈಗೆ ನೀಡಿದ. ಮಗುವನ್ನು ಪಡೆದು ಕಿರಣ ಕಿರಣನಿಂದ ಪಡೆದು ಅದರ ಕೆನ್ನೆಗೆ ಮುತ್ತನಿರಿಸಿದಳು ಅಷ್ಟೇ. ನಿನ್ನಂತಹ ಮಕ್ಕಳಿಲ್ಲದ ಬಂಜೆ ಇಂತಹ ಸಮಾರಂಭಗಳಿಗೆ ಬರಬಾರ್ದು, ಮಕ್ಕಳನ್ನು ಎತ್ತಿಕೊಳ್ಳಬಾರದು ಎಂಬ ಪರಿಜ್ಞಾನ ಇಲ್ಲವಾ ನಿನಗೆ ಎಂದು ಹೇಳಿ ಒಡನೆ ಚಿನ್ನು ಕೈಯಿಂದ ಮಗುವನ್ನು ಕಸಿದುಕೊಂಡಿದ್ದಳು ಆದ್ರಿಕಾಳ ಅತ್ತೆ. ಮುಂದುವರಿಯುವುದು. ಚಿನ್ನುವಿಗೆ ಇದೆಂತಹ ನಿಂದನೆ. ಧನ್ಯವಾದಗಳು.